ನಮಸ್ಕಾರ ಬಂಧುಗಳೇ, ನಾನಿವತ್ತು ನಿಮ್ಮ ಜೊತೆ ನಮ್ಮ ಜೀವನದ ಬಗ್ಗೆ, ಯಾಕೆ ಜೀವನದಲ್ಲಿ ನಾವು ಸೋಲುತ್ತೇವೆ, ಸೋಲಲು ಕಾರಣವೇನು, ಯಾವ ಕಾರಣದಿಂದ ನಾವು ಸೋಲ್ತಾ ಇದ್ದೀವಿ, ಚಿಂತೆಗಳು ಯಾಕೆ ನಮ್ಮನ್ನು ಈ ರೀತಿ ಸಾಯಿಸ್ತಾ ಇದೆ, ಪ್ರತಿಯೊಬ್ಬ ವ್ಯಕ್ತಿಗೂ ತಾನು ಯಾಕೆ ಇಷ್ಟು ಕಷ್ಟಪಡ್ತಿದ್ದೇನೆ, ನನಗೆ ಮಾತ್ರ ಯಾಕೆ ಇಷ್ಟು ಕಷ್ಟ, ನನಗೆ ಯಾಕೆ ಒಳ್ಳೆಯದಾಗ್ತಾ ಇಲ್ಲ, ನನ್ನಿಂದ ಏನೂ ಆಗಲ್ವಾ ಮುಂತಾದ ಚಿಂತೆಗಳು ಅವರನ್ನು ಕಾಡ್ತವೆ. ಈ ಚಿಂತೆಗಳು ಭಾಳ ಕೆಟ್ಟದ್ದು. ಚಿಂತೆಗಳಂದರೆ ಏನು? ಸಣ್ಣ ಸಣ್ಣ ವಿಷಯಕ್ಕೂ ನಾವು ಚಿಂತೆ ಮಾಡ್ತೀವಿ. ಅದೇ ಸಣ್ಣ ವಿಷಯ ಅಂದರೆ ಏನು? ನಮ್ಮ ಜೀವನದಲ್ಲಿ ನಾವು ಕೆಲವು ಸಣ್ಣ ಸಣ್ಣ ವಿಚಾರಗಳು ನೋಡಿ, ಕೊರೋನಾದ ಟೈಮಲ್ಲಿ ಒಬ್ಬ ಮಹಿಳೆ ತನ್ನ ಕೂಡಿಟ್ಟ ಹಣವನ್ನೆಲ್ಲ ಸೇರಿಸಿ ತನ್ನ ಬಹಳ ದಿನಗಳ ಆಸೆಯ ಒಂದು ವಜ್ರದ ಮೂಗುತಿಯನ್ನು ಕೊಂಡು ಮೂಗುತಿಯನ್ನು ಧರಿಸಿದರು. ಕೊರೋನಾ ಬಂತು, ಸರ್ಕಾರ ಮಾಸ್ಕ್ ಹಾಕೊಬೇಕು, ಮಾಸ್ಕನ್ನು ಮುಚ್ಕೊಬೇಕು ಅಂತ ಹೇಳಿ ಮುಸ್ಕಿಂದ ಮಾಸ್ಕ್ ಆದ ಕೂಡಲೇ ಅವಳಿಗೇನು ಅನಿಸ್ತು, ಅಯ್ಯಯ್ಯೋ, ನಾನು ಯಾಕೆ ನನ್ನ ಕಷ್ಟಪಟ್ಟು ಇಷ್ಟು ಈ ವಜ್ರದ ಮೂಗುತಿಯನ್ನು ಕೊಂಡುಕೊಂಡೆ, ಅದನ್ನು ಯಾರಿಗೂ ತೋರ್ಸೋಕ್ಕಾಗ್ತಾ ಇಲ್ಲ, ಯಾರೂ ನೋಡೋದಿಲ್ಲ, ನನ್ನ ಮೂಗಿನಲ್ಲಿರುವ ಮೂಗುತಿಯನ್ನು ಯಾರೂ ನೋಡಲ್ಲ, ಮಾಸ್ಕ್ ಹಾಕೊಂಡ್ರೆ ಹೇಗೆ ಅನ್ನೋ ಒಂದು ಚಿಂತೆ ಬಂತು. ಅದು ಅವಳದೊಂದು ದೊಡ್ಡ ಚಿಂತೆ ಆಯಿತು. ಯಾಕಂದರೆ ತನ್ನ ಮೂಗುತಿಯನ್ನು ಯಾರಿಗೂ ತೋರ್ಸೋಕ್ಕೆ ಸಾಧ್ಯವಾಗ್ತಿಲ್ಲ ಎಂಬ ಒಂದು ಚಿಂತೆಯಿಂದ ಆಕೆ ಕೊರಗ್ತಾ ಇದ್ಲು. ಅದು ಜೀವನದಲ್ಲಿ ನಾವು ಕಂಡುಕೊಳ್ಳುವಂಥ ಇಂತಹ ಸಣ್ಣ ಸಣ್ಣ ವಿಚಾರಗಳಿಗೂ ನಾವು ಕೊರಗ್ತೀವಿ. ಹಾಗೆ ನಮ್ಮಲ್ಲಿ ಈ ಚಿಂತೆಗಳೇನು, ತಲೆ ಬೆಳ್ಳಗಾಯಿತು, ತಲೆ ಕೂದಲು ಬೆಳ್ಳಗಾಯಿತು, ವಯಸ್ಸಾಯಿತು ಅಥವಾ ಏನೋ ತಲೆ ಕೂದಲು ಬೆಳ್ಳಾಯಿತು. ತಲೆ ಕೂದಲು ಬೆಳ್ಳಗಾದರೆ ಅದೊಂದು ದೊಡ್ಡ ಸಮಸ್ಯೆಯಾಗಿ ಅವರು ಕಾಡ್ಲಾರಂಭಿಸುತ್ತೆ. ಅಜಯ್, ನಾನು ವಯಸ್ಸಾದಂಗೆ ಕಾಣಿಸ್ತೀನಿ, ನನಗೇನು ಮಾಡಲಿ, ನಾನು ಹೇಗೆ ಇಂತಹ ಸ್ಥಿತಿಯಲ್ಲಿ ಅದನ್ನು ಸಬಸ್ಕೊಂಡು ಜನರ ಎದುರಿಗೆ ನಾನು ಇನ್ನೂ ವಯಸ್ಸಾಗಿಲ್ಲ, ಚಿಕ್ಕವನಂತ ಕಾಣಬೇಕು ಅಂತ ಹೇಳಿ ಅದೇ ಒಂದು ಚಿಂತೆಯಾಗಿ ಅವನು ತಲೆಗೆ ಡೈ ಮಾಡ್ಕೊಳ್ತಾನೆ. ಡೈ ಮಾಡ್ಕೊಳ್ತಾ ಇರೋದು ಒಂದು ಅಭ್ಯಾಸ ಆಗ್ಬಿಡುತ್ತೆ. ಡೈ ಮಾಡ್ತಾ ಇರೋದು ಅದು ಅವನ ಒಂದು ಅಲಂಕಾರದ ಚಿಹ್ನೆ. ಅಲಂಕಾರ ಇಲ್ಲದೆ ಇದ್ದರೂ ನಾವು ವಯಸ್ಸಾಗಿದ್ದನ್ನು ನಾವು ಯಾರಿಗೂ ಕೊಡೋಕ್ಕಾಗೋದಿಲ್ಲ, ವಯಸ್ಸನ್ನು ಕಿತ್ಕೊಳಕ್ಕಾಗೋದಿಲ್ಲ. ಆ ವಯಸ್ಸಾಗಿದ್ದು ಹಾಗೇ ಆಗುತ್ತೆ. ಆ ವಯಸ್ಸಿನ ತಕ್ಕಂತೆ ನಾವು ಜೀವನ ಮಾಡೋದು ಸರಿ. ಆದರೆ ಅವನೇನು ಮಾಡ್ದ, ಡೈ ಹಚ್ಕೊಂಡ. ಒಂದು ದಿವಸ ಅವ್ರ ಫ್ರೆಂಡು ಫೋನ್ ಮಾಡ್ದ, ನನಗೆ ಮಾತಾಡಬೇಕು ಅಂತ. ಆವಾಗ ಅವನ ಮೊಮ್ಮಗ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಇದ್ದ. ಆ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾ ಇದ್ದ ಮಗನ ಹತ್ರ ಫೋನ್ ಮಾಡಿ ಕೇಳ, ವೇರ್ is your father ಅಂತ ಕೇಳ್ದ. ಅವನು ಹೇಳ್ದ, my father is dying ಅಂತ ಹೇಳ್ಬಿಟ್ಟ. ಏನು ಅರ್ಥ ಬೇಕು ಅವನಿಗೆ ಗೊತ್ತಿಲ್ಲ. ಹಾಗೆ ನಮ್ಮ ಇದರಿಂದ ಕೆಲವು ಸಮಸ್ಯೆಗಳು ನಾವು ಹುಟ್ಟುಕೊಳ್ಳುತ್ತೆ. ಆದರೆ ನನ್ನ ವಿಷಯ ಇದಲ್ಲ ಇವತ್ತು. ವಿಷಯ ನಾನು ಹೇಳಬೇಕಾಗಿರೋದು ನಮ್ಮ ಜೀವನದಲ್ಲಿ ಬರುವಂಥ ಚಿಂತೆಗಳು. ಚಿಂತೆ ಹೇಗೆ ನಮಗೆ ನಮ್ಮನ್ನು ಬಹಳ ಕೆಟ್ಟ ದಾರಿಗೆ, ಕೆಟ್ಟ ಬದುಕಿಗೆ, ಕೆಟ್ಟದಾದ ಅನುಭವಕ್ಕೆ ಕಂಡು ಹೋಗುತ್ತೆ ಎಂಬುದನ್ನು ನೀವು ತಿಳ್ಕೊಬೇಕು. ಅದಕ್ಕೆ ಏನು ಕಾರಣ? ಅದರಿಂದ ನಾವು ಈ ನಮಗೆ ಬರುವಂಥ ಚಿಂತೆಗಳನ್ನು ನಾವು ಯಾವ ರೀತಿ ಅಮೃತ ಮಾಡ್ಕೊಬೇಕು, ಅಮೃತ ಮಾಡ್ಕೊಳ್ಳೋದಂದ್ರೆ ಏನು ಎಂಬುದನ್ನು ವಿವರಿಸುತ್ತೇನೆ. ಅದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ. Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ಈಗ ನಾನು ಈಗ ಹೇಳಿದೆ, ಒಂದು ಎರಡು ಸಣ್ಣ ಕಥೆಗಳನ್ನು ಹೇಳಿದೆ. ಅಂದರೆ ಮನುಷ್ಯನಿಗೆ ಚಿಂತೆಗಳು ಯಾವುದೇ ಕಾರಣದಿಂದ ಚಿಂತೆಗಳು ಬರ್ಬೋದು. ಅಂದರೆ ನನ್ನ ಅಲಂಕಾರದ ಬಗ್ಗೆ, ನಾನು ಕೊಂಡ ಒಡವೆಗಳ ಬಗ್ಗೆ, ನನ್ನ ಹಲ್ಲನ್ನು ತೋರಿಸುವ ಬಗ್ಗೆ, ನನ್ನ ಮುಖದಲ್ಲಿ ಕಾಂತಿಯನ್ನು ತೋರಿಸುವ ಬಗ್ಗೆ, ಇದು ಯಾವ ರೀತಿ ನನ್ನಲ್ಲಿ ಮುಖದಲ್ಲಿ ಬದಲಾವಣೆಗಳಾಗುತ್ತೆ ಅದನ್ನು ಪರಿಹರಿಸಿಕೊಂಡು ಯಾವ ರೀತಿಯಲ್ಲಿ ನನ್ನ ಸೌಂದರ್ಯವನ್ನು ವರ್ಧಿಸಿಕೊಂಡು ತೋರಿಸುವುದು ಹೇಗೆಂಬಂತಹ ಸಮಸ್ಯೆಗಳು ಸಾಮಾನ್ಯವಾಗಿ ಚಿಂತೆಯ ಕಾಡುತ್ತೆ. ಇದೊಂದೇ ಅಲ್ಲ ಚಿಂತೆಗಳು. ತನ್ನ ಜೀವನದ ಬಗ್ಗೆ ಚಿಂತೆ, ತನ್ನ ಜೀವನ ಹೇಗಿರುತ್ತೆ ಎಂಬ, ಸಾಲ ತೀರಿಸಬೇಕು, ಸಾಲ ಮಾಡಬೇಕು, ಏನು ಮಾಡಬೇಕು ಎಂಬ ಚಿಂತೆ, ಕೆಲಸ ಸಿಕ್ಕಿಲ್ಲ, ಕೆಲಸ ಸಿಗಬೇಕು, ಮದುವೆ ಆಗಿಲ್ಲ, ಮದುವೆ ಆಗಬೇಕು, ಮಕ್ಕಳಾಗಿಲ್ಲ, ಮಕ್ಕಳಾಗಬೇಕು, ಈ ಒಂದಲ್ಲ ಒಂದು ಚಿಂತೆಗಳು ಮನುಷ್ಯನ ಕಾಡುತ್ತಾ ಇರುತ್ತದೆ. ಆ ಕಾಡುತ್ತಿರುವಂತಹ ಈ ಚಿಂತೆಗಳಿಗೆಲ್ಲ ಕಾರಣ ಏನು? ಮನುಷ್ಯನ ಅವನು ತಿಳ್ಕೊಂಡ ಅವನ ಚಿಂತೆಗಳ ಬಗ್ಗೆ ಅವನಿಗೆ ಅರ್ಥ ಆಗಿಲ್ಲ. ಯಾವ ಚಿಂತೆಗಳನ್ನು ನಾವು ಯಾವ ರೀತಿ ನಮ್ಮ ಜೀವನಕ್ಕೆ ತಕ್ಕಂತೆ ಬದಲಾಯಿಸಿಕೊಂಡು ಅದು ನಮ್ಮ ಜೀವನವನ್ನು ಬದಲಾಯಿಸುವಂತಹ ಒಂದು ಅನುಕೂಲಸ್ಥವಾದ ರೀತಿಯಲ್ಲಿ ಅದರಿಂದ ನಮಗೆ ಸಹಾಯವನ್ನು ಪಡೆಯಬಹುದು ಎಂಬುದನ್ನು ತಿಳಿದುಕೊಂಡಾಗ ಈ ಚಿಂತೆಗಳು ನಮಗೆ ಯಾವುದು ಲೆಕ್ಕಕ್ಕೆ ಇಲ್ಲ. ಹಾಗಾದರೆ ಅದನ್ನು ಹೇಗೆ ಮಾಡ್ತೀವಿ ಎಂಬುದನ್ನು ತಿಳ್ಕೊಳ್ಳೋಣ. ಇಂತಹ ಸುದ್ದಿಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ನೀವು ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತೀರಿ, ಯಶಸ್ವಿಯಾಗುತ್ತೀರಿ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನೋಡಿ, ನಾನು ಹೇಳಿದೆ ನಿಮಗೆ ಯಾವ ರೀತಿಯಲ್ಲಿ ನಮ್ಮ ಚಿಂತೆಗಳು ಯಾವ ರೀತಿ ನಮ್ಮನ್ನು ದಾರಿ ತಪ್ಪಿಸುತ್ತದೆ. ಆ ಚಿಂತೆಗಳನ್ನು ನಾವೇನು ಮಾಡ್ತೇವೆ? ಎರಡು ವಿಧದಲ್ಲಿ ನಾವು ಅದನ್ನು ಚಿಂತೆಗಳನ್ನು ಮಾಡ್ಕೊಬೋದು. ಒಂದು, ಏನೇ ಆಗಲಿ ನಾನು ಇದೇ ರೀತಿಯೇ ಬದುಕೋದು, ನನ್ನ ಚಿಂತೆಗಳು ಇದನ್ನು ಪರ್ಮನೆಂಟಾಗಿ ನನ್ನ ಜೊತೆಯಲ್ಲೇ ಇರುತ್ತೆ, ಅದರಿಂದ ನನಗೇನು ತೊಂದರೆ ಇಲ್ಲ ಆಗುತ್ತೆ ಅಂತ. ಈ ರೀತಿ ಚಿಂತೆಗಳನ್ನು ನಾವು ಅದರ ಪಾಡಿಗೆ ಅದನ್ನು ಬಿಟ್ಟು ನಾವು ಚಿಂತೆಯಲ್ಲೇ ಜೀವನ ಕಳೆಯೋದು, ಅದು ಕೊನೆಗೆ ನಮ್ಮ ಸಾವಿನವರೆಗೆ ಅದು ಬರುತ್ತೆ. ಅಂದರೆ ಇದನ್ನು ಹೇಳೋದು ಸಾವು ತರುವಂಥ ಚಿಂತೆಗಳಾಗಿರುತ್ತೆ. ಆದರೆ ಬುದ್ಧಿವಂತರು ಏನು ಮಾಡ್ತಾರೆ? ಈ ಚಿಂತೆಗಳನ್ನು ಅಮೃತವಾಗಿ ಪರಿವರ್ತಿಸ್ತಾರೆ. ಅಮೃತವಾಗಿ ಪರಿವರ್ತಿಸುವುದು ಎರಡನೇ ವಿಧಾನ. ಅದಕ್ಕೆ ಅದು ನಮ್ಮ ಜೀವನಕ್ಕೆ ಏಳಿಗೆಯನ್ನು ತಂದುಕೊಡುತ್ತದೆ. ನಮ್ಮ ಉನ್ನತಿಯನ್ನು, ನಮ್ಮ ಸಾಧನೆಯನ್ನು ಅದರಿಂದ ನಮಗೆ ತೋರಿಸಲು ಸುಲಭವಾಗುತ್ತದೆ. ಅಂದರೆ ನಮ್ಮ ಒಂದನೆಯದು, ನಾವು ನಮ್ಮ ಚಿಂತೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕೊರಗಿ ಕೊರಗಿ ಸಾಯುವುದು, ಅದು ಒಂದನೇದು. ಆದರೆ ಅದಕ್ಕೇನು ಕಷ್ಟಪಡಬೇಕಾಗಿಲ್ಲ, ಕೊರಗೋದಕ್ಕೇನು ಕಷ್ಟಪಡಬೇಕಾಗಿಲ್ಲ, ಕೊರಗ್ತಾನೇ ಇರೋದು. ಆದರೆ ನಾವು ಸಾವು ಎಂಬುದು ಪ್ರಕೃತಿ ನಿಯಮ, ಅದರಿಂದ ಅದಕ್ಕೇನು ಕಷ್ಟಪಡಬೇಕಾಗಿಲ್ಲ. ಈ ಸಾವು ಬರೋದು ಸಾಮಾನ್ಯವಾಗಿ ಪ್ರಕೃತಿ ನಿಯಮದಲ್ಲಿ ಸಾವು ಬಂದು ಬರುತ್ತೆ. ಆದರೆ ಈ ಚಿಂತೆಗಳನ್ನು ನಾವು ಅಮೃತವಾಗಿ ಪರಿವರ್ತಿಸಬೇಕು ಅಂತ ಹೇಳಿದ್ರಲ್ಲ, ಅಮೃತವಾಗಿ ಪರಿವರ್ತಿಸುವುದು ಅಷ್ಟು ಸುಲಭದ ಕೆಲಸವಲ್ಲ, ಅದಕ್ಕೆ ಶ್ರಮ ಇರುತ್ತದೆ. ಆ ಶ್ರಮವನ್ನು ಅನುಭವಿಸಿ ನೀವು ನಿರಂತರವಾಗಿ ಅಮೃತ ಮಾಡುವಂತಹ ಪ್ರಯತ್ನದಲ್ಲಿದ್ದರೆ ನೀವು ಉನ್ನತ ಶಿಖರವನ್ನೇರುತ್ತೀರಿ. ನಿಮ್ಗೆ ಗೊತ್ತು, ನಮ್ಮ ಹಿಂದಿನ ಪುರಾಣಗಳಲ್ಲಿ ಹೇಳುವಂಥದ್ದು, ಸಮುದ್ರ ಮಥನ ಮಾಡಿದಾಗ ಏನೇನು ಬಂತು? ಒಂದು ಕಡೆಯಿಂದ ವಿಷ ಬಂತು, ಇನ್ನೊಂದು ಕಡೆಯಿಂದ ಅಮೃತ ಬಂತು. ಅದೇ ರೀತಿ ನಾವು ವಿಷವನ್ನು ಸ್ವೀಕರಿಸಬೇಕು ಅಥವಾ ನಾವು ಅಮೃತವನ್ನು ಸ್ವೀಕರಿಸಬೇಕು ಎಂಬುದನ್ನು ನೀವೇ ಯೋಚನೆ ಮಾಡಬೇಕು. ಹಾಗಾದರೆ ಅದನ್ನು ಮಾಡೋದು ಹೇಗೆ? ಯಾಕಂದರೆ ನಾವು ಅಮೃತವನ್ನು ಕುಡಿದಾಗ ನಮಗೆ ಅದೊಂದು ಸುಖ, ಸಂತೋಷ, ಆನಂದ, ಜೀವನದಲ್ಲಿ ಉಲ್ಲಾಸ ಸಿಗುತ್ತದೆ. ವಿಷ ಕುಡಿದವರು ಏನಾಗುತ್ತೆ? ವಿಷ ಕುಡಿದವರು ಅನುಭವಿಸುತ್ತಾರೆ, ಏನು ಕಷ್ಟ ಅನುಭವಿಸ್ತಾರೆ. ಆದ್ದರಿಂದ ನಾವು ಯಾವಾಗಲೂ ಅಮೃತವನ್ನು, ಸುಖ ಸಂತೋಷದ ಜೀವನವನ್ನು ಸಾಧನೆ ಮಾಡುವಂತಹ, ಶಿಖರವನ್ನೇರುವಂತಹ ಉತ್ಸಾಹ ನಮ್ಮಲ್ಲಿ ಬರುವಂತಹ ರೀತಿಯಲ್ಲಿ ನಾವು ಅಮೃತವನ್ನು ತಯಾರಿಸಿಕೊಳ್ಬೇಕು. ಯಾವುದರಿಂದ? ಚಿಂತೆಗಳಿಂದ. ಚಿಂತೆಗಳಿಂದ ನಾವು ಅಮೃತವನ್ನು ತಯಾರಿಸಿಕೊಳ್ಳಬೇಕು. ಚಿಂತೆ ಇಲ್ಲದವನು ಚಿತೆಯಿಂದಲೂ ಎದ್ದು ಬರಬಲ್ಲ. ಚಿಂತೆ ಇಲ್ಲದವನು ಚಿತೆಯಿಂದಲೂ ಎದ್ದು ಬರುತ್ತಾನಂತೆ. ಯಾಕೆ? ಚಿಂತೆ ಅಷ್ಟೊಂದು ನಮ್ಮನ್ನು ಸುಡುತ್ತದೆ, ಅಷ್ಟೊಂದು ಕೇಡು ನಮ್ಮನ್ನು ಮಾಡುತ್ತದೆ ಎಂಬುದು ಅರ್ಥ. ಚಿಂತೆ ಇಲ್ಲದಿದ್ದರೆ ನಮ್ಮ ಜೀವನ ಸುಖವಾಗಿರುತ್ತದೆ, ಸುಖದಿಂದ ಮುಂದೆ ಸಾಗುತ್ತದೆ. ಅದು ಈಗ ನಮ್ಮ ಅದನ್ನು ಅಮೃತ ಮಾಡಿಕೊಂಡಾಗ ಎಂತಹ ಬೆಂಕಿ ಜ್ವಾಲೆಯಲ್ಲೂ ನಾವು ಸುಡೋದಿಲ್ಲ, ನಮ್ಮನ್ನು ಸುಡೋಕ್ಕೆ ಸಾಧ್ಯವಾಗೋದಿಲ್ಲ, ಅದರ ಅನುಭವ ನಮಗಾಗೋದಿಲ್ಲ. ಯಾಕೆ? ನಾವು ಅದನ್ನು ಅಮೃತ ಮಾಡ್ಕೊಂಡಿದ್ದೀವಿ. ಯಾವುದನ್ನು? ಸುಡುವಂತಹ ಬೆಂಕಿಯನ್ನು ನಾವು ಅಮೃತವನ್ನಾಗಿ ಪರಿವರ್ತಿಸಿಕೊಂಡಿದ್ದೇನೆ ಅಂತ ಹೇಳಿದ. ಅದಕ್ಕೆ ಆದರೆ ಹಾಲಿವುಡ್ ನಟ ಇದರ ಬಗ್ಗೆ ಹೇಳಿದ್ದಾನೆ. ಯಾರು?
ಕ್ಯಾರಿ. ಜಿಮ್ ಕ್ಯಾರಿ ಏನು ಹೇಳ್ದ, ಅವರು ತುಂಬ ಕಷ್ಟವನ್ನು ಅನುಭವಿಸಿದ್ದಾರೆ. ಅವರು ತುಂಬ ಕಷ್ಟ ಅನುಭವಿಸಿ ಅವರು ಆ ಉನ್ನತವಾದ ಸ್ಥಾನಮಾನಗಳನ್ನು ಪಡೆದು ಚಿತ್ರರಂಗದಲ್ಲಿ ಅವರು ಉತ್ತಮವಾದ ಹಾಲಿವುಡ್ ಚಿತ್ರರಂಗದಲ್ಲಿ ತುಂಬ ಹೆಸರು ಮಾಡಿದವನು. ಅಂಥ ವ್ಯಕ್ತಿ ಹೇಳಿದ್ದು ತನ್ನ ಅನುಭವವನ್ನು ತಾವು ಹೇಳಿದರೆ, ನಮಗೆ ಚಿಂತೆಗಳು ಬರುತ್ತೆ, ಕಷ್ಟಗಳು ಬರುತ್ತೆ. ಕಷ್ಟ ಬಂದಾಗ ಚಿಂತೆ ಮಾಡಿಕೊಂಡು ಹಾಗೇನೇ ಇರಬೇಕಾದ್ರೆ ಇದ್ದು ಬಿಡಿ, ಅದೇನು ತೊಂದರೆ ಇಲ್ಲ. ನೀವು ಸುಲಭವಾಗಿ ಆ ಚಿಂತೆಯನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ಅದನ್ನು ಅನುಭವಿಸುತ್ತಾ ಮುಂದುವರಿಯಬಹುದು. ಇಲ್ಲ, ನೀವು ಅದನ್ನು ಪರಿವರ್ತನೆ ಮಾಡಿಕೊಳ್ಳಲು ಏನು ಮಾಡಬೇಕು, ಆ ಚಿಂತೆಗಳನ್ನು ದಾಟಿಕೊಂಡು ಮುಂದೆ ಹೋಗೋಕ್ಕೆ ಏನು ಮಾಡಬೇಕು ಎಂಬುದನ್ನು ಜಿಮ್ ಕ್ಯಾರಿ ಹೇಳಿದ್ದಾರೆ. ಅಂದರೆ ಚಿಂತೆಗಳನ್ನು ದಾಟಿ ಮುಂದೆ ಹೋಗುವುದು ಇಲ್ಲವೇ ನಾವು ಈಗ ಶೇಪ್ ಆಗಿದ್ದೀವಿ ಅಥವಾ ಸುರಕ್ಷಿತವಾಗಿದ್ದೀವಿ, ಇದರಲ್ಲೇ ನಾವು ನಿಂತು ಬಿಡೋಣ, ಅಂದರೆ ಚಿಂತೆಯಲ್ಲೇ ನಾವು ಇದ್ದು ಬಿಡೋಣ ಎಂಬುದು ಅವರ ಮಾತು. ನಮ್ಮನ್ನು ಸುಡುತ್ತಿರುವ ಚಿಂತೆಗಳನ್ನು ದಾಟಿ ಮುಂದೆ ಹೋಗುವುದು ಹೇಗೆ? ಆ ಚಿಂತೆಗಳನ್ನು ದಾಟುವುದು ಅಪಾರ್ಚುನಿಟೀಸ್, ಅಂದರೆ ಬೇಕಾದಂಥ ಸಂದರ್ಭಗಳನ್ನು ಹುಡುಕಿಕೊಳ್ಳಬೇಕು. ಇಂಥ ಸಂದರ್ಭಗಳು ಯಾರು ನಮಗೆ ತಂದುಕೊಡೋದಿಲ್ಲ. ಸಂದರ್ಭಗಳು ನಾವು ಹುಡುಕಿಕೊಳ್ಬೇಕು. ಎಲ್ಲಿರುತ್ತೆ ಸಂದರ್ಭ ಅಂತ? ಸಂದರ್ಭ ನನಗೆ ಏನು ಸಂದರ್ಭ, ಯಾವ ರೀತಿಯ ಅಪಾರ್ಚುನಿಟಿ ಇದೆ, ನಾನು ಹೋಗೋ ದಾರಿ ಯಾವುದು, ಅದಕ್ಕೆ ನಾವು ಸುತ್ತಮುತ್ತ ನೋಡಬೇಕು. ತುಂಬ ಜನಕ್ಕೆ ಈ ಸುತ್ತಮುತ್ತ ನೋಡೋದಂದರೆ ಅದೊಂಥರ ಅಲರ್ಜಿ ಇದ್ದಾಗೆ. ಅದನ್ನು ನೋಡಪ್ಪ, ಅದರಿಂದ ಏನಾಗುತ್ತೋ, ಸೋಲಾಗುತ್ತೆ, ನಾನು ಆ ಕೆಲಸ ಮಾಡಲ್ಲ, ಆ ಕೆಲಸಕ್ಕೆ ಹೋಗಲ್ಲ. ಜನರು ಏನು ಹೇಳ್ತಾರಪ್ಪ, ಆ ಜನರು, ಜನರು ನಾನಾ ಕೆಲಸ ಮಾಡಿದ್ರೆ ಏನು ಹೇಳ್ತಾರೆ, ಅವ್ರು ಏನು ತಿಳ್ಕೊಳ್ತಾರೋ ಎಂಬ ಭಯ ಎಲ್ಲ ಜನರಲ್ಲೂ ಕಾಣಿಸ್ಬೋದು ಅಂತ ಸಾಮಾನ್ಯವಾದ ವಿಷಯ. ಅಂದರೆ ಪ್ರತಿಯೊಬ್ಬ ಮನುಷ್ಯರು ಈ ಥರ ಯೋಚನೆ ಮಾಡ್ತಾರೆ. ಸುತ್ತಮುತ್ತ ನೋಡು ಅಂದರೆ ಏನು ಮಾಡ್ತಾರೆ, ಅಯ್ಯೋ ಸುತ್ತಮುತ್ತ ಇರುವಂಥ ಜನಗಳು ನನ್ನ ಬಗ್ಗೆ ಏನು ಕೊಡ್ತಾರೆ, ನಾನು ಆ ಕೆಲಸ ಮಾಡ್ಬೋದಾ, ನಾನು ಈ ಕೆಲಸ ಮಾಡ್ಬೋದಾ ಎಂಬುದರ ಬಗ್ಗೆ ಯೋಚನೆ ಮಾಡ್ತಾರೆ ಹೊರತು ನಾನಾ ಕೆಲಸ ಮಾಡಿ ಅದರಲ್ಲಿ ಯಶಸ್ವಿ ಆಗುತ್ತೇನೆ, ಅದರಲ್ಲಿ ನಾನು ಹೆಚ್ಚು ಹಣ ಸಂಪಾದನೆ ಮಾಡ್ಬೋದು, ನನಗೆ ಒಳ್ಳೆಯ ಸ್ಥಾನಮಾನಗಳು ಸಿಗುತ್ತದೆ, ನಾನು ಆ ಕೆಲಸ ಮಾಡ್ಬೋದು, ಸೋತರು ಏನು ಪರವಾಗಿಲ್ಲ ಅಂತ ಯೋಚನೆ ಮಾಡೋರು ತುಂಬ. ಅಂಥ ಜನಗಳೇ ನೋಡಿ, ಅಂಥ ಜನಗಳೇ ಮೇಲೆ ಬರುವುದು, ಯಶಸ್ವಿಯಾಗುವುದು, ಜೀವನದಲ್ಲಿ ತುಂಬ ಯಶಸ್ವಿಯಾಗಿ ಬಾಳಿ ಬದುಕಿ ಅವರು ತಮ್ಮ ಜೀವನವನ್ನು ಕಳೀತಾರೆ. ಆದರೆ ಈ ಜನಗಳು ಹೆಚ್ಚಿನ ಏನು ಮಾಡ್ತಾರೆ, ಅಪಾರ್ಚುನಿಟಿ ಯಾರು ತಂದು ಕೊಡ್ತಾರಪ್ಪ, ನನಗೊಂದು ಕೆಲಸ ಯಾರು ತಂದು ಕೊಡ್ತಾರಪ್ಪ, ನನಗೆ ಯಾವ ಕೆಲಸ ತಂದು ಕೊಡ್ತಾರೆ, ಯಾರೋ ಒಂದು ಅವಕಾಶ ಕೊಡ್ತಾರೆ ಅಂತ ಕಾಯ್ತಾರೆ. ಅವಕಾಶವನ್ನು ನಾವಾಗೇ ಹುಡುಕಿ ಪಡೆಯದಿದ್ದರೆ ನಮ್ಮ ಜೀವನ ವ್ಯರ್ಥವಾಗುತ್ತದೆ. ಅಂದರೆ ಯಾರು ನಿಮಗೆ ಜೀವನಕ್ಕೆ ಬೇಕಾದಂಥ ಒಂದು ದಾರಿಯನ್ನು ತಂದು ತೋರಿಸ್ಕೊಡೋದಿಲ್ಲ, ತಂದು ಕೊಡೋದಿಲ್ಲ. ಅದು ನಿಮ್ಮ ಪ್ರಯತ್ನ, ನೀವು ಮಾಡ್ಕೊಬೇಕು. ಬೇರೆಯವರು ಮಾಡಿರುವಂಥ ಕೆಲಸವನ್ನು ನೀವು ಮಾಡಬೇಕಂತಿಲ್ಲ. ನಿಮ್ಮದೇ ಆದ ರೀತಿಯಲ್ಲಿ ನೀವು ಯೋಚನೆ ಮಾಡಿ. ಆ ಮಾಡಿದಾಗ ಬೇರೆಯವರ ಜೊತೆಯಲ್ಲಿ ಮಾತು ಕೇಳೋದಕ್ಕೆ ನಿಮಗೆ ಇಷ್ಟ ಇಲ್ಲ, ಬೇರೆಯವರು ಏನು ಹೇಳ್ತಾರೆ ಎಂಬುದನ್ನು ಕೇಳೋದು ನಿಮಗೆ ಇಷ್ಟ ಇಲ್ಲ. ಆದುದರಿಂದ ನೀವು ನಿಮ್ಮ ಯೋಚನೆಗಳನ್ನು ನಿಮ್ಮ ಚಿಂತೆಯಲ್ಲೇ ನೀವು ಕಾಲ ಕಳೆಯುತ್ತೀರಿ ಹೊರತು ಹೊಸ ವಿಧಾನವನ್ನಾಗಲಿ, ಹೊಸ ಐಡಿಯಾಲಜಿಯನ್ನಾಗಲಿ, ಹೊಸ ದಾರಿಯನ್ನಾಗಿ ಕಂಡುಕೊಳ್ಳುವುದಿಲ್ಲ. ಆದ್ದರಿಂದ ನೀವು ಮೊದಲು ಮಾಡಬೇಕಾಗಿದ್ದೇನು, ಬೇರೆಯವರ ಮಾತನ್ನು ಬಿಡಿ, ನಿಮಗೆ ಸರಿ ಕಂಡದ್ದನ್ನು ನೀವು ಮಾಡಬೇಕು, ನಿಮಗೆ ಸರಿ ಅಂತ ಅನಿಸಿದ್ದನ್ನು ನೀವು ಮಾಡಬೇಕು. ಸರಿಯಾದ ಯಾವುದು, ನಾನು ಹೋಗ್ತಾ ಇರೋ ದಾರಿ ಸರಿಯೇ ಅದಂತ ನೀವು ನಿಮ್ಮಲ್ಲಿ ನಿರ್ಧಾರ ಮಾಡ್ಕೋಬೇಕು. ನಂಬಿಕೆ ಅತಿ ಮುಖ್ಯ ಎಂಬುದನ್ನು ಮರೆಯಬಾರದು. ಆ ರೀತಿ ನಾವು ನಂಬಿಕೆಗಳಿಂದ ನಮ್ಮ ದಾರಿಯನ್ನು ನಾವು ಕಂಡುಕೊಂಡಾಗ ನಾವು ಖಂಡಿತವಾಗಲೂ ನಮ್ಮ ಚಿಂತೆಗಳನ್ನು ನಾವು ಅಮೃತವಾಗಿ ಪರಿವರ್ತಿಸಲು ಸಾಧ್ಯವಾಗುತ್ತದೆ. ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕೆಂಬ ನಿಮಗೆ ಯಾವುದಾದ್ರು ಕನಸಿರಬೇಕು. ಆ ಕನಸನ್ನು ನೀವು ನನಸು ಮಾಡೋಕ್ಕೆ ದಾರಿ ಇದೆ. ಆ ನನಸು ಮಾಡುವಂಥ ದಾರಿಯನ್ನು ನೀವು ಕಂಡುಕೊಳ್ಬೇಕು. ಅದಕ್ಕೊಂದು ಗುರಿ ಇರಬೇಕು. ಆ ಗುರಿಯನ್ನು ತಲುಪಲು ನೀವು ಕನಿಷ್ಠ ಪಕ್ಷ 3 ತಿಂಗಳಾದರೂ ಕಷ್ಟಪಟ್ಟು ದುಡಿಯಬೇಕು. ಕಷ್ಟಪಟ್ಟು ದುಡಿದಾಗ ನೀವು ಮಾಡ್ತಿರುವುದು ಸರಿನೋ ತಪ್ಪೋ ಎಂಬುದನ್ನು ನಿಮ್ಮ ಮನಸ್ಸಿಗೆ ಬರುತ್ತದೆ ಹೊರತು ಬೇರೆಯವರಲ್ಲ. ಬೇರೆಯವರು ಏನು ಹೇಳ್ತಾರೋ ನೀವು ಕಿವಿ ಕೊಡಬಾರದು. ಆ ಕಿವಿ ಕೊಟ್ಟರೆ ನೀವು ಆಯಿತು, ಹಾಳಾಗೋಯ್ತು. ನಾನು ಈ ಕೆಲಸ ಮಾಡ್ಬೋದಾ, ನಾನು ಈ ರೀತಿ ಮಾತಾಡ್ಬೋದಾ, ನಾನು ಈ ರೀತಿ ಮಾಡ್ತೇನೆಯೋ ಎಂಬುದನ್ನು ನೀವು ಯೋಚನೆ ಮಾಡಲೇಬಾರದು. ನಿಮಗೆ ನಿಮ್ಮ ಮಾಡ್ತಿರುವ ಕೆಲಸದಲ್ಲಿ, ನಿಮಗೆ ನಿಮ್ಮ ಕೆಲಸದಲ್ಲಿ ಸಮಾಧಾನ ಇರಬೇಕು, ತೃಪ್ತಿ ಇರಬೇಕು. ಆವಾಗ ಮಾತ್ರ ನೀವು ಚಿಂತೆಯನ್ನು ಅಮೃತವಾಗಿ ಬದಲಾಯಿಸಿಕೊಂಡು ಜೀವನದಲ್ಲಿ ಸುಖ ಪಡಲು ಸಾಧ್ಯ ಎಂಬುದನ್ನು ತಿಳ್ಕೊಂಡಿರಬೇಕು. 3 ತಿಂಗಳ ಕಾಲ ನೀವು ಆ ಕೆಲಸ ಮಾಡಬೇಕು. ಆಗ ನಿಮಗೆ ಏನನ್ನಿಸುತ್ತೆ ಎಂಬುದನ್ನು ಆಮೇಲೆ ಯೋಚನೆ ಮಾಡಬೇಕು. ಹಾಗೆ ಮಾಡಬೇಕಾದರೆ ನನ್ನ ಬದುಕು ಬದಲಾಗಬೇಕು, ನಾನು ಈ ಚಿಂತೆಯಲ್ಲೇ ಇರುವುದಿಲ್ಲ, ನನಗೆ ಒಳ್ಳೆಯ ಚಿಂತೆಗಳು ಬರುತ್ತದೆ, ಒಳ್ಳೆಯ ಅವಕಾಶಗಳಿದೆ, ನಾನು ಈ ಅವಕಾಶವನ್ನು ಬಳಸಿಕೊಳ್ಳುತ್ತೇನೆ. ಮನಸ್ಸಿನಲ್ಲಿ ಅಂತಹ ಚಿಂತೆಗಳು ಮಾತ್ರ ಉಳಿಯಬೇಕು. ಒಮ್ಮೆ ಆರಂಭಿಸಿದರೆ ಅದು ನಿರಂತರವಾಗಿ ನಡೆಯುತ್ತಿರಬೇಕು. ಗುರಿ ಮುಟ್ಟುವ ತನಕ ನೀವು ಮುಂದುವರಿಯಬೇಕು. ಆಗಲೇ ನೀವು ನಿಮ್ಮ ಚಿಂತೆಗಳು ಸರಿಯಾದ ದಾರಿಗೆ ಬದಲಾಗುವುದು. ಇಲ್ಲದಿದ್ದರೆ ನಾನು ಮೊದಲೇ ಹೇಳಿದಲ್ಲ, ಸಾವಿನ ಕಡೆಗೆ ಅದು ಕರೆದೊಯ್ಯುತ್ತದೆ. ಸಾವಿನ ಕಡೆ. ಸಾವು ಅಂದರೆ ಏನು? ಸೋಲು. ಜೀವನದಲ್ಲಿ ಸೋಲು, ಕಷ್ಟ ಎಂಬ ಚಿಂತೆ ನಿಮ್ಮನ್ನು ಕರೆಯುತ್ತೆ. ಆದರೆ ನೀವು ಅಪಾರ್ಚುನಿಟೀಸನ್ನು ಕಂಡುಕೊಂಡು, ಅವಕಾಶಗಳನ್ನು ಕಂಡುಕೊಂಡು, ಅವಕಾಶಗಳನ್ನು ಸರಿಯಾಗಿ ಬಳಸಲು ಕಲಿತರೆ ಅದು ಒಮ್ಮೆ ಪ್ರಾರಂಭವಾದರೆ ನಿರಂತರವಾಗಿ ಅದು ನಡೀತಾ ಇರುತ್ತದೆ. ಕನಸು ನನಸು ಮಾಡಲು ನಮಗೆ ದಾರಿ ತಿಳಿಯುತ್ತದೆ. ಆವಾಗ ನಮ್ಮ ಕನಸೇನಿತ್ತು, ನಾವು ಏನಾಗಬೇಕಂತಿತ್ತು, ನಾನು ದೊಡ್ಡ ಉದ್ಯಮಿ ಆಗಬೇಕು, ನಾನು ದೊಡ್ಡ ವ್ಯಾಪಾರಿ ಆಗಬೇಕು, ನಾನು ಒಳ್ಳೆಯ ಉದ್ಯೋಗವನ್ನು ಪಡೆಯಬೇಕು, ನಾನು ಉನ್ನತ ಹುದ್ದೆಗೆ ಏರಬೇಕು, ಅಧಿಕಾರ ಬೇಕು, ಒಳ್ಳೆಯ ರಾಜಕಾರಣಿಯಾಗಿ ಬೆಳೆಯಬೇಕು. ಅದಕ್ಕಾಗಿ ನೀವು ಪ್ರಯತ್ನ ಪಡಬೇಕು.
ನಿಮ್ಮ ಸಾಲ ಅಥವಾ ನಿಮ್ಮ ಕಷ್ಟ, ನಿಮಗೆ ಯಾವುದೇ ಸಾಲ ಇರ್ಬೋದು, ಕಷ್ಟ ಇರ್ಬೋದು, ಅದನ್ನು ತೀರಿಸುವಂತಹ ದಾರಿಗಾಗಿ ನೀವು ಅಪಾರ್ಚುನಿಟಿಯನ್ನು ಬಳಸಿಕೊಳ್ಳಬೇಕು. ಯಾರು ತಂದು ಕೊಡೋ ಅಪಾರ್ಚುನಿಟಿ ಅಲ್ಲ, ನೀವಾಗಿಯೇ ಕಂಡುಕೊಳ್ಳುವಂಥ ಅಪಾರ್ಚುನಿಟಿ. ಅಪಾರ್ಚುನಿಟಿ ಎಲ್ಲಿರುತ್ತೆ? ನಾವು ಸುತ್ತ ಸಮಾಜವನ್ನು ನೋಡಬೇಕು, ಸುತ್ತಮುತ್ತಲು ನೋಡಬೇಕು. ನಮ್ಮ ಜೀವನಕ್ಕೆ ಬೇರೆಯವರು ಯಾವ ರೀತಿಯಲ್ಲಿ ತಮ್ಮ ಅವಕಾಶಗಳನ್ನು ಬಳಸಿಕೊಂಡು ಮೇಲೆ ಬಂದರು ಎಂಬುದನ್ನು ತಿಳಿದುಕೊಳ್ಳಬೇಕು. ಆಗಲೇ ನಮಗೆ ಸರಿಯಾದ ಅಪಾರ್ಚುನಿಟಿಯನ್ನು ಕಂಡುಕೊಳ್ಳಲು ಸಾಧ್ಯ. ಆದರೆ ಬೇರೆ ಜನರ ಮಾತುಗಳಿಗೆ ಕಿವಿಗೊಡಬಾರದು, ಬೇರೆ ಜನರ ಮಾತುಗಳಿಗೆ ಕಿವಿಗೊಡಬಾರದು. ಆದರೆ ನಮ್ಮ ದಾರಿಯನ್ನು ನಾವು ಕಂಡುಕೊಂಡು ಮುಂದೆ ಮುಂದುವರಿಯಬೇಕು. ಆದರೆ ಬೇರೆಯವರು ಅದು ಹೇಳ್ತಾರೆ, ಅಯ್ಯೋ ಯಾವನಾ ಕೆಲಸ ಮಾಡ್ತಾನಲ್ಲ, ಇವನು ಈ ಕೆಲಸ ಮಾಡ್ತಾನಲ್ಲ, ಇವನಿಗೆ ಬೇರೆ ಇದೇನೇ ಉದ್ಯೋಗ ಇಲ್ವಾ ಅಂತ ಕೇಳ್ಬೋದು ಎಂಬುದನ್ನು ನೀವು ಮರೆತು ಬಿಡಿ. ಅದನ್ನು ನೀವು ಕೇಳಕ್ಕೆ ಹೋಗಬೇಡಿ, ಅದನ್ನು ಕಿವಿ ಹಾಕೋಬೇಡಿ. ನೀವು ಏನು ಮಾಡಬೇಕು? ಇದು ನನ್ನ ಕೆಲಸ, ನನ್ನ ಕರ್ತವ್ಯ, ನನಗೆ ಸಿಕ್ಕಿದ ಅವಕಾಶ, ಇದನ್ನು ಸರಿಯಾಗಿ ಬಳಸಿಕೊಳ್ಳುತ್ತೇನೆ ಎಂಬುದನ್ನು ನೀವು ತಿಳ್ಕೊಂಡು ನಿಮ್ಮ ಕನಸನ್ನು ನನಸು ಮಾಡಲು ಪ್ರಯತ್ನಿಸಬೇಕು. ನಮ್ಮ ದಾರಿಯನ್ನು ಕಂಡುಕೊಂಡು ಮುಂದುವರಿಯುವುದು ಅದೇ ನಮ್ಮ ಅಮೃತವಾಗಿ ಮಾರ್ಪಡಿಸಲಿರುವ ದಾರಿ. ಯಾವುದನ್ನು? ನಮಗಿರುವಂತಹ ಈ ಅವಕಾಶವನ್ನು ನಮ್ಮ ಚಿಂತೆಗಳನ್ನು ಪರಿವರ್ತನೆ ಮಾಡಿ ಅದನ್ನು ಅಮೃತವಾಗಿ ಮಾಡಿಕೊಂಡು ಅದನ್ನು ಕುಡಿದು ಸಂತೋಷ ಪಡುವಂತಹ ದಾರಿ. ಭಯ ಎಂಬುದನ್ನು ಮನಸ್ಸಿನಿಂದ ಕಿತ್ತು ಎಸೆಯಬೇಕು. ಆ ಚಿಂತೆಯಿಂದ ಹೊರಬಂದು ನಾನು ಏನು ಮಾಡಬಲ್ಲೆ ಎಂಬುದನ್ನು ತಿಳಿದುಕೊಂಡು ಆ ಕೆಲಸವನ್ನು ನೀವು ಮಾಡಬೇಕು. ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೋಬೇಕು. ಅವಕಾಶ ಸಿಗಲಿಲ್ಲ ನನಗೆ, ನಾನೇನು ಮಾಡಲಿ, ನಾನು ಅವಕಾಶ ಇಲ್ಲ. ಅವಕಾಶ ಎನ್ನುವುದು ಯಾರು ತಂದುಕೊಡುವುದಲ್ಲ, ಅದನ್ನು ನೀವು ಸ್ವಂತವಾಗಿ ಕಂಡುಕೊಳ್ಳಬೇಕು. ಇದನ್ನು ನಾನು ಮತ್ತೆ ಒತ್ತಿ ಹೇಳ್ತಾ ಇದ್ದೇನೆ, ಯಾಕಂದರೆ ಎಲ್ಲರೂ ಹೇಳುವುದನ್ನೇ, ನನಗೆ ಕೆಲಸ ಸಿಕ್ಕಿಲ್ಲ, ನಾನೊಬ್ಬ ನಿರುದ್ಯೋಗಿ. ನಾವು ಮನಸ್ಸು ಮಾಡಿದರೆ ನಿರುದ್ಯೋಗ ಎನ್ನುವ ಸಮಸ್ಯೆಯೇ ನಮಗೆ ಬರೋದಿಲ್ಲ. ಕೆಲವರಿಗೆ ಅದೇ ನಾನು ನಿರುದ್ಯೋಗಿ ಅಂತ ಹೇಳ್ಕೊಳ್ಳೋದೇ ಒಂಥರ ಹೆಮ್ಮೆಯ ವಿಚಾರ ಅಂತ ಅನಿಸುತ್ತೆ. ಯಾಕಂದರೆ ಅವರಿಗೆ ಕೆಲಸ ಮಾಡಲು ಇಷ್ಟ ಇಲ್ಲ. ಯಾವುದೇ ರೀತಿಯ ಕೆಲಸವನ್ನಾದರೂ ನೀವು ಮಾಡ್ಬೋದು. ನೀವು ಬೇಕಾದರೆ ಮೂಟೆ ಹೊರ್ಬೋದು, ಅಥವಾ ನೀವು ವ್ಯವಸಾಯ ಮಾಡ್ಬೋದು, ಕೃಷಿ ಕಾರ್ಮಿಕನಾಗಿ ಕೆಲಸ ಮಾಡ್ಬೋದು, ಡ್ರೈವರಾಗಿ ಕೆಲಸ ಮಾಡ್ಬೋದು, ಒಬ್ಬ ಟೈಲರಾಗಿ ಕೆಲಸ ಮಾಡ್ಬೋದು, ಒಬ್ಬ ನೇಯ್ಗೆಯವನಾಗಿ ಕೆಲಸ ಮಾಡ್ಬೋದು. ಅದಕ್ಕಾಗಿ ನೀವು ಪ್ರಯತ್ನಪಟ್ಟು ಕಲಿಬೇಕು, ಹೇಗೆ ಮಾಡುವುದನ್ನು ತಿಳಿದುಕೊಳ್ಬೇಕು. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಬೇಕಾದ್ರೆ ಒಂದು ಸಣ್ಣ ಹೋಟೆಲ್ನ ಪ್ರಾರಂಭ ಮಾಡಿದ್ರು ಸಾಕು, ಅಂದರೆ ಬರೀ ಟೀ ಮಾರುವಂಥದ್ದನ್ನು ಶುರು ಮಾಡಿದ್ರು ಸಾಕು. ನೀವು ಅದರಲ್ಲಿ ಮನಸ್ಸಿಟ್ಟು ಎಲ್ಲ ನೀವು ಮನಸ್ಸನ್ನು ಅದರಲ್ಲಿ ಪೂರ್ಣವಾಗಿ ತೊಡಗಿಸಿಕೊಂಡು ನೀವು ಆ ಕೆಲಸ ಮಾಡಿದರೆ ಖಂಡಿತವಾಗಲೂ ನಾಳೆ ನೀವು ದೊಡ್ಡ ಹೋಟೆಲಿನ ಓನರಾಗಲು ದಾರಿ ಇದೆ ಅಂತ ಎಷ್ಟೋ ಜನರನ್ನು ನಾವು ನೋಡಿದ್ದೇವೆ, ಎಷ್ಟೋ ಜನರನ್ನು ಕಂಡಿದ್ದೇವೆ. ಏನೂ ಇಲ್ಲದೆ ಬಂದವರು ಏನೇನೋ ಆಗುವುದನ್ನು ನೋಡಿ, ಅವರನ್ನು ನೋಡಿ ನಾವು ಸುಮ್ಮನೆ ಹೊಟ್ಟೆ ಉರಿಕೊಳ್ತೇವೆ ಹೊರತು ನಾವು ಯಾಕೆ ಹಾಗೆ ಮಾಡಬಾರ್ದು, ನಮ್ಮಿಂದ ಯಾಕೆ ಸಾಧ್ಯ ಇಲ್ಲ ಎಂಬುದನ್ನು ಯೋಚಿಸುವುದಿಲ್ಲ. ಬೇರೆಯವರು ಒಳ್ಳೆಯ ಸ್ಥಾನಮಾನವನ್ನು ಪಡೆದಾಗ ಅದನ್ನು ನೋಡಿ ನಾವು ಹೊಟ್ಟೆ ಉರ್ಕೊಳ್ತೇವೆ ಹೊರತು ನಾವು ಆ ರೀತಿ ಮಾಡಬೇಕು, ನಾವು ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡೋದಿಲ್ಲ. ಇದೇ ನಮ್ಮಲ್ಲಿರುವಂತಹ ತಪ್ಪು. ಅಂದರೆ ನಮ್ಮಲ್ಲಿರುವ ಚಿಂತೆಗಳು ಕೆಟ್ಟ ದಾರಿಯನ್ನು ಹುಡುಕುತ್ತೆ ಹೊರತು ಒಳ್ಳೆಯ ದಾರಿಯನ್ನು ಹುಡುಕುವುದಿಲ್ಲ. ಅಮೃತವನ್ನಾಗಿ ಮಾಡಲು ಅವರು ಪ್ರಯತ್ನಿಸುವುದಿಲ್ಲ. ಅದು ನನ್ನನ್ನು ಸುಟ್ಟು ಕೊಲ್ಲಲಿ ಎಂದು ಮಾತ್ರ ಅವರು ಯೋಚನೆ ಮಾಡ್ತಾರೆ ಹೊರತು ಒಳ್ಳೆಯ ದಾರಿಯನ್ನು ಕೊಂಡುಕೊಳ್ಳುವುದಿಲ್ಲ. ಈ ರೀತಿ ನೀವು ಯೋಚನೆ ಮಾಡಿ ಆ ಅವಕಾಶಗಳನ್ನು ಹುಡುಕಿ ಕಂಡುಕೊಂಡು ಅದನ್ನು ನೀವು ಸದುಪಯೋಗಪಡಿಸಿಕೊಂಡಾಗ ನೀವು ಕೀರ್ತಿಯ ಶಿಖರವನ್ನೇರ್ತೀರಿ ಅಂತ ಒಂದು ಅವಕಾಶ ನಿಮಗಿದೆ. ಆ ಅವಕಾಶವನ್ನು ನೀವು ಮಾಡಬೇಕು. ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಯಾವ ಕೆಲಸವೂ ಆಗೋದಿಲ್ಲ. ಈಗಲೇ ಮಾಡಬೇಕಾದ ಕೆಲಸ ಇವತ್ತೇ ಮಾಡಬೇಕು, ನಾಳೆ ಎಂಬುದು ವಿಳಂಬವಾಗುತ್ತದೆ, ನಿಮ್ಮ ಕೆಲಸ ನಡೆಯೋದಿಲ್ಲ ಎಂಬುದನ್ನು ನೀವು ಮರೆಯಬಾರದು. ಇಂತಹ ವಿಚಾರಗಳು ನೀವು ತಿಳಿದುಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗುತ್ತೀರಿ. ಇಂತಹ ವಿಚಾರಗಳು ನಿಮಗೆ ಇಷ್ಟವಾದರೆ ಇಂತಹ ವಿಚಾರಗಳು ಇನ್ನೊಂದಷ್ಟು ತಿಳಿಯಲು ಅವಕಾಶವಿದೆ. ಅದಕ್ಕಾಗಿ ನೀವು ಇನ್ನೂ Maniyat Times YouTube channel subscribe ಮಾಡಿರುವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದರೆ ಕೂಡಲೇ ನಿಮಗೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುವುದರಿಂದ ನೀವೆಲ್ಲ ವಿಡಿಯೋವನ್ನು ನೋಡಿ ಹೆಚ್ಚು ಹೆಚ್ಚು ತಿಳ್ಕೊಳ್ಳಲು ಸಾಧ್ಯವಿದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.